ಇವತ್ತು ಡಿಸೆಂಬರ್ ಇಪ್ಪತ್ತಾರು, ಇದು ಈ ವರ್ಷದ ಅಂದರೆ ಕ್ಯಾಲೆಂಡರ್ ವರ್ಷದ ಕೊನೆಯ ಏಕಾದಶಿ. ಇದನ್ನು ಸಫಲ ಏಕಾದಶಿ ಅಂತ ಕರಿತೀವಿ. ಈ ಏಕಾದಶಿಯನ್ನು ಯಾರು ಪೂಜೆ ಮಾಡ್ತಾರೋ, ಯಾರು ವಿಷ್ಣುವನ್ನು ಭಜನೆ ಮಾಡಿ ಪೂಜೆ ಮಾಡ್ತಾರೋ ಅವ್ರಿಗೆ ಮತ್ತು ರಾತ್ರಿ ಕೂಡ ಜಾಗರಣೆಯಿಂದ ಇರಬೇಕು. ಇವತ್ತು ಯಾರು ಜಾಗರಣೆಯಿಂದ ಇದ್ದು ವಿಷ್ಣುವನ್ನು ಪೂಜೆ ಮಾಡ್ತಾರೋ ಅವ್ರಿಗೆ ನೂರು ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯನ ಇದು ಒಂದು ದಿನ ಪೂಜೆಯಿಂದ ಮತ್ತು ಜಾಗರಣೆಯಿಂದ ತಿಳ್ಕೊಬೋದು. ಯಾವ ರೀತಿ ಮಾಡಬೇಕು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ನೋಡಿ ಪೂಜೆ ಮಾಡೋರು. ಇಲ್ಲ ನಮಗೆ ಅಷ್ಟು ನಮಗೆ ಸಮಯ ಇಲ್ಲ, ಉಪವಾಸ ಮಾಡೋದಕ್ಕಾಗಲ್ಲ ನಮಗೆ ಅನ್ನೋರು ಈ ಕಥೆಯನ್ನು ಕೇಳಿದ್ರೂ ಕೂಡ ನಮ್ಮ ಜನ್ಮದಲ್ಲಿರುವ ಪಾಪಗಳೆಲ್ಲ ನಾಶ ಆಗತ್ತೆ. ಈ ಸಫಲ ಏಕಾದಶಿಯನ್ನು ಆಚರಣೆ ಮಾಡಿದವರ ಕಥೆಯನ್ನು ಕೇಳೋದ್ರಿಂದ ನಮಗೆ ನಾವು ಹಿಂದೆ ಮಾಡಿದಂಥ ಎಲ್ಲ ಪಾಪಗಳ ಕರ್ಮಗಳನ್ನ ವಿಷ್ಣು ತೊಳಿತಾನೆ ಅಂತ ಹೇಳ್ತಾರೆ. ಈ ಸಫಲ ಏಕಾದಶಿ ಕತೆ ಭಗವಂತ ಕ ತುಂಬ ಕರುಣಾಮಯಿ ಅನ್ನೋದು ಅರಿವಾಗುತ್ತೆ. ಒಬ್ಬ ವ್ಯಕ್ತಿ ಅಜ್ಞಾನದಿಂದ ಭಗವಂತನನ್ನು ಸ್ಮರಿಸಿದ್ರೂ ಕೂಡ ಅವನು ಪೂರ್ಣ ಫಲವನ್ನು ಪಡಿತಾನೆ. ಮನುಷ್ಯರು ತಮ್ಮ ಪಾಪಗಳನ್ನು ಕಡಿಮೆ ಬೆಲೆಗೆ ಕ್ಷಮೆ ಕೇಳಿದ್ರೆ, ಅಂದರೆ ನಾವು ಹೆಚ್ಚು ಪಾಪ ಮಾಡಿದರೂ ಒಂದು ಪೂಜೆಯಿಂದ ನಾವು ಅವನ ಕೃಪೆಗೆ ಪಾತ್ರರಾಗ್ಬೋದು, ಮತ್ತು ಆ ದೊಡ್ಡ ಪಾಪಗಳನ್ನು ಕೂಡ ದೇವರು ಕ್ಷಮಿಸ್ತಾನೆ ಅನ್ನೋದನ್ನು ಈ ಕಥೆಯಲ್ಲಿ ತಿಳಿಸ್ಕೊಡ್ತೀನಿ. ಲುಂಪಕ ಅನ್ನೋನು ತುಂಬ ದೊಡ್ಡ ಮಹಾಪಾಪಿ. ಅವನನ್ನು ಕೂಡ ಶ್ರೀಹರಿ ಕೃಪೆಯಿಂದ ಅವನ ಪಾಪಗಳೆಲ್ಲ ಕಳೆದು ಅವನು ವೈಕುಂಠದಲ್ಲಿ ಅಧಿಕಾರಿಯಾಗಿ ಇರ್ತಾನೆ. ಇದು ಈ ಕತೆ. ಆದ್ದರಿಂದ ಈ ಕಥೆಯನ್ನು ಕೇಳೋರ್ಗೂ ಕೂಡ ಸಕಲ ಪಾಪಗಳು ಕಳೆಯುತ್ತೆ ಅಂತ ಹೇಳ್ತಾರೆ. ಈ ಪೂಜೆಯನ್ನು ಮಾಡಬೇಕು. ಇವತ್ತು ನಮಗೆ ಉಪವಾಸ ಇದ್ದು ಜಾಗರಣ ಇದ್ದು ಎಲ್ಲ ಮಾಡೋಕ್ಕಾಗಲ್ಲ ಅನ್ನೋರು ನಾ ವಿಷ್ಣುವನ್ನು ಭೂ ಪೂಜಿಸಿ ವಿಷ್ಣುಗೆ ಒಂದು ತುಳಸಿಯನ್ನು ಹಾಕಿ ಈ ಕಥೆಯನ್ನು ಕೇಳಿದ್ರೂ ಕೂಡ ಅಷ್ಟೇ ಪಾಪಗಳನ್ನ ಕಳೆಯುತ್ತೆ. ಇವತ್ತು ಅಂತಲ್ಲ, ಯಾವತ್ತು ಈ ಕಥೆಯನ್ನು ಕೇಳಿದ್ರೂ ಕೂಡ ವಿಷ್ಣುವಿನ ನಮಗೆ ಆಶೀರ್ವಾದ ಆಗತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಏನದು ಕತೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ, ಮತ್ತು ಓಂ ವಿಷ್ಣುವೇ ನಮಃ ಅಥವಾ ಓಂ ವಾಸುದೇವಾಯ ನಮಃ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಆವಾಗ ನೀವು ವಿಷ್ಣುವಿನ ಸ್ಮರಣೆ ಮಾಡಿದ ಹಾಗಾಗತ್ತೆ, ವಿಷ್ಣುವಿನ ಕೃಪೆ ಬೇಗ ಆಗತ್ತೆ. ಹಿಂದಿನ ಕಾಲದಲ್ಲಿ ಚಂಪಾವತಿ ಅನ್ನೋ ನಗರ ಇತ್ತು. ಅಲ್ಲಿ ಮಹಿಷ್ಮಾನ ಅನ್ನೋ ರಾಜ ಆಳ್ತಾ ಇದ್ದ. ಅವನಿಗೆ ನಾಲ್ಕು ಜನ ಗಂಡು ಮಕ್ಕಳಿದ್ರು. ಅದರಲ್ಲಿ ಲುಂಪಕ್ ಅನ್ನೋನು ಹಿರಿಯ ಮಗ ಆಗಿದ್ದ. ಅವನು ಸನ್ಯಾಸಿಯಾಗಿದ್ದ ಮತ್ತೆ ದುಷ್ಟನೂ ಕೂಡ ಆಗಿದ್ದ. ಅವನು ಯಾವಾಗಲೂ ತನ್ನ ತಂದೆಯ ಹಣವನ್ನ ಹೆಂಗಸರು ಮತ್ತು ವೇಶ್ಯರ ಓಡಾಟದಲ್ಲಿ ಖರ್ಚು ಮಾಡ್ತಿದ್ದ. ಅವ್ರ ತಂದೆ ರಾಜನಾಗಿ ಏನು ಸಂಪಾದನೆ ಮಾಡ್ತಾನೋ ಆ ಹಣವನ್ನೆಲ್ಲ ಹೆಂಗಸರ ಮೇಲೆ ಖರ್ಚು ಮಾಡೋದು ಖರ್ಚು ಮಾಡ್ತಿದ್ದ. ದೇವತೆಗಳು, ಬ್ರಾಹ್ಮಣರು, ವೈಷ್ಣವರು ಇತ್ಯಾದಿಗಳನ್ನ ಅವ್ರನ್ನ ಖಂಡಿಸಿ ಮಾತನಾಡ್ತಿದ್ದ. ಆದರೆ ಅವನು ನಾನು ತುಂಬ ಸಂತೋಷವಾಗಿರಬೇಕು ಅಂತ ಇರ್ತಿದ್ದ.
ಅವನ ದುಷ್ ದುಷ್ಕೃತ್ಯಗಳಿಂದ ಜನರೆಲ್ಲರೂ ತೀವ್ರವಾಗಿ ತುಂಬ ದುಃಖಿತರಾಗಿದ್ದರು. ಆದರೆ ಪಟ್ಟಾಧಿಪತಿಯಾಗಿ ಎಲ್ಲರೂ ಮೌನವಾಗಿ ಅವನ ದೌರ್ಜನ್ಯವನ್ನು ಸಹಿಸಿಕೊಳ್ಳಲೇಬೇಕಾದ ಪರಿಸ್ಥಿತಿ ಇತ್ತು. ಮತ್ತು ರಾಜನಿಗೆ ದೂರು ಕೊಡೋ ಧೈರ್ಯ ಯಾರಿಗೂ ಇರಲಿಲ್ಲ. ಯಾಕಂದರೆ ರಾಜನ ಮಗನೇ ಅವನು, ಅವನೇ ಮೊದಲನೇ ಮಗ ಆದ್ರಿಂದ ಅವನೇ ಪಟ್ಟಾಧಿಕಾರಿ ಆಗ್ತಿದ್ದ. ಹಾಗಾಗಿ ಅವನ ವಿರುದ್ಧ ಯಾರೂ ಕೂಡ ರಾಜನಿಗೆ ಹೇಳ್ತಾ ಇರಲಿಲ್ಲ. ಆದರೆ ದುಷ್ಟವು ಎಷ್ಟೇ ಅವನ ಹಿಂದೆ ಮಾಡಬೇಕು ಅಂದರೂ ಅದು ಒಂದಲ್ಲ ಒಂದು ದಿನ ನಾವು ಮಾಡಿದ ಪಾಪಕರ್ಮಗಳು ಹೊರಗಡೆ ಬರಲೇಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಇವಂದು ಕೂಡ ಹೊರಗಡೆ ಬರೋದು ಬಂದೇ ಬರುತ್ತೆ. ಹಿಂದೆನೇ ರಾಜಂಗೆ ಗೊತ್ತಿಲ್ಲದೆ ಇರೋ ರೀತಿ ಮಾಡೋಕ್ಕಾಗ್ತಿಲ್ಲ. ಒಂದು ದಿನ ಲುಂಪಕ ದುಷ್ಕೃತ್ಯಗಳ ಬಗ್ಗೆ ರಾಜ ಮಹಿಷ್ಮನಿಗೆ ತಿಳಿದೋಗುತ್ತೆ. ಆಗ ರಾಜನು ತೀವ್ರವಾಗಿ ಕೋಪಗೊಂಡು ಲುಂಪಕನನ್ನ ತನ್ನ ರಾಜ್ಯದಿಂದ ಹೊರ ಹಾಕ್ತಾನೆ. ಲುಂಪಕ ತನ್ನ ತಂದೆ ಹಾಗೂ ಉಳಿದವ್ರನ್ನೆಲ್ಲ ತ್ಯಜಿಸಿ ಹೊರಗಡೆ ಹೊರಟೋಗ್ಬಿಡ್ತಾನೆ. ಈಗ ನಾನು ಏನು ಮಾಡಬೇಕೆಂದು ಅವನು ಯೋಚಿಸೋಕ್ಕೆ ಆರಂಭಿಸ್ತಾನೆ. ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ಅವನಿಗೊಂದು ಆಲೋಚನೆ ಬರುತ್ತೆ. ನನ್ನ ತಂದೆಯ ರಾಜ್ಯ ರಾಜ್ಯದಲ್ಲೇ ರಾತ್ರಿಯಲ್ಲಿ ಕದಿ ಕದಿಯೋಣ ಅಂತ ನಿರ್ಧರಿಸ್ತಾನೆ. ಅಂದರೆ ರಾತ್ರಿ ಎಲ್ಲ ಮಲಗಿದಾಗ ಅಲ್ಲಿ ಹೋಗಿ ಕದ್ಕೊಂಡು ಬರೋಣ ಅಂತ ಅನ್ಕೋತಾನೆ. ಅವನು ಹಗಲಿನಲ್ಲಿ ರಾಜ್ಯದಿಂದ ಹೊರಗಿರ್ತಾನೆ. ರಾತ್ರಿಯಲ್ಲಿ ಅವರ ಅಪ್ಪನ ನಗರಕ್ಕೆ ಬಂದು ಅಲ್ಲಿ ಕಳ್ತನ ಮತ್ತು ಇತರೆ ಕೆಟ್ಟ ಕೆಟ್ಟ ಕೆಲಸಗಳನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ರಾತ್ರಿಯಲ್ಲಿ ಹೋಗಿ ಅವನು ಹೋಗಿ ನಗರದ ನಿವಾಸಿಗಳನ್ನ ಕೊಂದು ಅವನನ್ನು ಪೀಡಿಸ್ತಾ ಇರ್ತಾನೆ. ಕಾಡಿನಲ್ಲಿರೋ ಮುಗ್ಧ ಪ್ರಾಣಿ ಪಕ್ಷಿಗಳನ್ನ ಕೊಂದು ತಿಂತಾ ಇರ್ತಾನೆ. ಕೆಲವು ರಾತ್ರಿ ಅವನು ನಗರದಲ್ಲಿ ಕಳ್ಳತನಕ್ಕೆ ಸಿಕ್ಕಿಬಿದ್ರು ರಾಜನಿಗೆ ಹೆದರಿ, ಅಂದರೆ ಅವನು ಕಳ್ತನ ಮಾಡ್ಬೇಕಾದ್ರೆ ಸಿಕ್ಕ ಸಿಕ್ಬಿದ್ರು ಕೂಡ ರಾಜನಿಗೆ ಹೆದರಿ ಕಾವಲುಗಾರರು ಅವನ ಬಿಟ್ಟು ಕಳಿಸ್ಬಿಡ್ತಾರೆ. ಯಾಕಂದರೆ ರಾಜನ ಮಗ, ರಾಜನ ಹತ್ರ ಹೇಳೋಕ್ಕಾಗಲ್ಲ ಅಂತ ಹೇಳ್ಕೊಂಡು ಕ ಬಿಟ್ಟು ಕಳಿಸ್ಬಿಡ್ತಾರೆ. ಕೆಲವೊಮ್ಮೆ ಅಚಾತುರ್ಯದಿಂದ ಕೂಡ ಜೀವಿ ದೇವರ ಕೃಪೆಗೆ ಪಾತ್ರ ಆಗತ್ತೆ ಅನ್ನೋದನ್ನ ಹೇಳ್ತಾರೆ. ಹಾಗೆ ಇವನು ವಿಚಾರದಲ್ಲೂ ಕೂಡ ಒಂದು ರೀತಿಯ ಘಟನೆ ನಡೆಯುತ್ತೆ. ಅವನು ಅರಣ್ಯದಲ್ಲಿ ವಾಸಿಸ್ತಿರ್ಬೇಕಾದ್ರೆ ವನದೇವರಿಗೂ ಬಹಳ ಪ್ರಿಯವಾಗಿತ್ತು. ಆ ಕಾಡಿನಲ್ಲಿ ಪುರಾತನವಾದ ಆಲದ ಮರವಿತ್ತು ಮತ್ತು ಎಲ್ಲ ಜನರು ಆ ಅರಣ್ಯವನ್ನ ದೇವತೆಗಳ ಆಟದ ಸ್ಥಳ ಅಂತ ಹೇಳ್ತಾ ಇದ್ರು. ಕಾಡಿನಲ್ಲಿ ಮಹಾಪಾಪಿ ಈ ಲುಂಪಕನ್ನೋನು ಅದೇ ಮರದ ಕೆಳಗೆ ವಾಸಿಸ್ತಾ ಇರ್ತಾನೆ. ಕೆಲವು ದಿನಗಳ ನಂತರ ಅವನಿಗೆ ಚಳಿಯಿಂದ ಪ್ರಜ್ಞೆಯನ್ನು ಕಳೆದುಕೊಳ್ತಾನೆ. ಚಳಿ ಮತ್ತು ಅವನ ಕೈಕಾಲುಗಳು ಅಟ್ಟಹಾಸದಿಂದ ಅವನಿಗೆ ರಾತ್ರಿ ನಿದ್ದೆ ಬರಲಿಲ್ಲ. ಅಂದರೆ ಅಲ್ಲಿ ತುಂಬ ಚಳಿ ಇರೋದ್ರಿಂದ ಅವನಿಗೆ ನಿದ್ದೆ ಮಾಡೋಕ್ಕಾಗ್ತಿಲ್ಲ. ರಾತ್ರಿ ತುಂಬ ಕಷ್ಟಪಡ್ತಾ ಇರ್ತಾನೆ. ಆದರೆ ಸೂದಯ ಸುದಯ ಸೂರ್ಯ ಉದಯಿಸಿದ್ರೂ ಕೂಡ ಅವನಿಗೆ ಪ್ರಜ್ಞೆ ಬರೋದೇ ಇಲ್ಲ. ಅವನು ಅವನಿಗೆ ಸೂರ್ಯ ಬಂದರೂ ಕೂಡ ಅವನಿಗೆ ಪ್ರಜ್ಞೆ ಬಂದೇ ಇರಲ್ಲ. ಅವನು ಒಂಥರ ಅಸ್ಪೃಶ್ಯನ್ ಥರ ಇರ್ತಾನೆ. ಬಿಸಿಲಿನ ತಾಪದಿಂದ ಒಂದು ಸ್ವಲ್ಪ ಅವನಿಗೆ ಮಧ್ಯಾಹ್ನದ ವೇಳೆಗೆ ಸ್ವಲ್ಪ ಹಾಗೋ ಹೀಗೋ ಪ್ರಜ್ಞೆ ಬರುತ್ತೆ. ಆವಾಗ ತನ್ನ ಜಾಗದಿಂದ ಎದ್ದು ಕಾಡಿನಲ್ಲಿ ಆಹಾರ ಹುಡುಕ್ತಾ ಹೋಗ್ತಾನೆ. ಆ ದಿನ ಅವನಿಗೆ ಬೇಟೆಯಾಡೋಕ್ಕೆ ಆಗೋದೇ ಇಲ್ಲ. ಅದರಿಂದ ಅವನು ಆ ಭೂಮಿಯ ಮೇಲೆ ಬಿದ್ದ ಹಣ್ಣುಗಳನ್ನ ಹೊತ್ಕೊಂಡು ತಂದು ಆ ಮರದ ಕೆಳಗಡೆ ಕೂತ್ಕೋತಾನೆ. ಅಷ್ಟೊತ್ತಿಗಾಗಲೇ ಸೂರ್ಯ ಅಸ್ತಾಚಲದಿಂದ ಹೊರಟೋಗ್ತಾನೆ. ಅಂದರೆ ಸಂಜೆ ಆಗ್ತಾ ಬಂದಿರುತ್ತೆ. ಹಸಿದ ನಂತರವೂ ಆ ಹಣ್ಣುಗಳನ್ನ ಕೂಡ ತಿನ್ನಕ್ಕಾಗಲ್ಲ ಅವನಿಗೆ. ಯಾಕೆಂದರೆ ಅವನು ಜೀವಗಳನ್ನ ಕೊಂದು ಮಾಂಸವನ್ನು ತಿಂತಾ ಇದ್ದ. ಅಂದರೆ ಹಸಿ ಮಾಂಸವನ್ನು ತಿಂತಾ ಇರೋನಿಗೆ ಈ ಹಣ್ಣು ತಿನ್ನೋಕೆ ಇಷ್ಟವಾಗಿರಲ್ಲ. ಈ ಹಣ್ಣನ್ನು ಯಾರು ತಿಂತಾರೆ ಅಂತ ಯೋಚನೆ ಮಾಡ್ತಾ ಕೂತಿರ್ತಾನೆ. ಆದ್ದರಿಂದ ಅವನು ಆ ಹಣ್ಣುಗಳನ್ನ ಆ ಮರದ ಬೇರಿನ ಬಳಿ ಇಟ್ಟು ದುಃಖದಿಂದ ಹೇಳ್ತಾನೆ, ಓ ದೇವ್ರೇ, ಈ ಹಣ್ಣನ್ನು ನಿನಗೇ ಅರ್ಪಿಸ್ತಾ ಇದ್ದೀನಿ. ಈ ಹಣ್ಣುಗಳಿಂದ ನೀವು ತೃಪ್ತರಾಗಿದ್ದರೆ ನನಗೆ ಹಿಂದಿನ ರಾತ್ರಿ ನಿದ್ದೆ ಬರಲಿಲ್ಲ ಅಂತ ಹೇಳ್ತಾ ಇರ್ತಾನೆ, ಅಳ್ತಾ ಇರ್ತಾನೆ. ರಾತ್ರಿ ಎಲ್ಲ ಹೀಗೆ ಅಳ್ತಾ ದೇವರನ್ನ ಬೇಡ್ಕೋತಾನೇ ಇರ್ತಾನೆ. ಆ ಏಕಾದಶಿ ರಾತ್ರಿ ಎಲ್ಲ ಅಳ್ತಾ ಏಕಾದಶಿನ ಕಳೆದೇ ಬಿಡ್ತಾನೆ. ಅಂದರೆ ಅವತ್ತು ಅವನಿಗೆ ಮಾಂಸ ತಿಕ್ಕಿ ಸಿಕ್ಕಿರಲ್ಲ, ಹಣ್ಣುಗಳು ಸಿಕ್ಕಿದ್ರು ಅವನು ಉಪವಾಸನ ಮಾಡ್ತಾ ಇರ್ತಾನೆ. ಅದು ಅವನು ಏನು ಮಾಡಿರ್ತಾನಪ್ಪ, ಒಂದು ಪುಣ್ಯ ಏನು ಅಂದರೆ ಆ ಮರದ ಕೆಳಗಡೆ ಎಲ್ಲ ತ್ರಿಮೂರ್ತಿಗಳು ವಾಸವಾಗಿರೋ ಮರಕ್ಕೆ ಹಣ್ಣನ್ನು ಅರ್ಪಿಸಿರ್ತಾನೆ. ಅಂದರೆ ದೇವರಿಗೆ ಹಣ್ಣನ್ನು ಅರ್ಪಿಸಿದಾಗ ಆಗಿರುತ್ತೆ, ನೈವೇದ್ಯ ಕೊಟ್ಟ ಹಾಗೆ ಆಗಿರುತ್ತೆ. ದೇವರನ್ನ ಪ್ರಾರ್ಥಿಸ್ಕೊತಾ ಇರ್ತಾನೆ. ಹಾಗಾಗಿ ದೇವರನ್ನ ಪ್ರಾರ್ಥಿಸ್ಕೊತಾ ಇರ್ತಾನೆ. ಬೆಳಗ್ಗೆಯಿಂದ ಸಂಜೆ ತನಕ ಅವನು ಏನೂ ಊಟ ಮಾಡಿರಲ್ಲ. ಜೊತೆಗೆ ರಾತ್ರಿ ಎಲ್ಲ ಅಳ್ತಾನೆ, ನಂಗೆ ನಿದ್ದೆ ಬರ್ತಾಯಿಲ್ಲ, ಏನು ಮಾಡಲಿ ಅಂತ ಜಾಗರಣೆ ಮಾಡಿರ್ತಾನೆ. ಅಂದರೆ ಅಳ್ತಾನೆ ಇರ್ತಾನೆ, ಅವ್ನು ನಿದ್ದೆನೇ ಅವ್ನಿಗೆ ನಿದ್ದೆನೇ ಬಂದಿರಲ್ಲ. ಹಾಗಾಗಿ ಅವನು ಜಾಗರಣೆಯನ್ನು ಮಾಡಿದಾಗಿರುತ್ತೆ. ಇದರಿಂದ ಶ್ರೀಹರಿಗೆ ತುಂಬ ಖುಷಿಯಾಗತ್ತೆ, ಸಂತೋಷ ಪಡ್ತಾನೆ. ಅವನು ಎಲ್ಲ ಪಾಪಗಳನ್ನ ನಾಶ ಮಾಡ್ತಾನೆ. ಅವನು ಸೂರ್ಯ ಉದಯಿಸೋಕ್ಕೂ ಮುಂಚೆನೆ ಬಂದು ದಿವ್ಯವಾದ ರಥ ಅವನ ಕಡೆ ಬರುತ್ತೆ. ಒಂದು ಸುಂದರವಾದ ವಸ್ತುಗಳನ್ನು ಅಲಂಕರಿಸಲ್ಪಟ್ಟಿರುತ್ತೆ. ಅದು ಅವನ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಅದೇ ಸಮಯದಲ್ಲಿ ಗಾಳಿಯಲ್ಲಿ ಒಂದು ಧ್ವನಿ ಕೇಳಿಸುತ್ತೆ. ಹೇ ಯುವರಾಜ, ನಾರಾಯಣನ ಪ್ರಭಾವದಿಂದ ನಿನ್ನ ಪಾಪಗಳೆಲ್ಲವೂ ನಾಶವಾಗಿದೆ. ಈಗ ನಿನ್ನ ತಂದೆಯ ಬಳಿಗೆ ಹೋಗಿ ರಾಜ್ಯವನ್ನು ಪಡೆದುಕೋ ಅಂತ ಹೇಳುತ್ತೆ. ಈ ಆಕಾಶವಾಣಿಯನ್ನು ಕೇಳಿದ ಲುಂಪಕ ತುಂಬ ಖುಷಿಯಾಗ್ತಾನೆ. ಪ್ರಭು, ನಿನಗೆ ನಮಸ್ಕಾರ ಹೀಗೆ ಹೇಳಿ ಸುಂದರವಾದ ಬಟ್ಟೆಗಳನ್ನ ಹಾಕೊಂಡು ತಂದೆಯ ಹತ್ರ ಹೋಗ್ತಾನೆ. ತಂದೆಯನ್ನ ತಲುಪಿದ ಅವನು ಇಡೀ ಕಥೆಯನ್ನ ತಂದೆಗೆ ಹೇಳ್ತಾನೆ. ಮಗನ ಬಾಯಿಂದ ಎಲ್ಲ ಕೇಳಿದ ತಂದೆ ತಕ್ಷಣವೇ ತನ್ನ ಇಡೀ ರಾಜ್ಯವನ್ನ ಮಗನಿಗೆ ಒಪ್ಪಿಸಿ ತಾನು ಕಾಡಿಗೆ ಹೋಗ್ತಾನೆ. ಈಗ ಲುಂಪಕನು ಧರ್ಮಗ್ರಂಥದ ಪ್ರಕಾರ ಅಳಲು ಪ್ರಾರಂಭಿಸ್ತಾನೆ. ಅವರ ಪತ್ನಿ, ಪುತ್ರ ಮೊದಲಾದವರು ಶ್ರೀ ವಿಷ್ಣುವಿನ ಪರಮ ಭಕ್ತರಾಗಿರ್ತಾರೆ. ಅವನು ವೃದ್ಧಾಪ್ಯಕ್ಕೆ ಬಂದ ಮೇಲೆ ಮಗನಿಗೆ ರಾಜ್ಯವನ್ನು ಒಪ್ಪಿಸಿ ಕಾಡಿಗೆ ಹೋಗಿ ದೇವರನ್ನ ಪೂಜಿಸಿ ಕೊನೆಗೆ ಉನ್ನತ ಸ್ಥಾನವನ್ನ ಪಡಿತಾನೆ. ಇದು ಸ ಸಫಲ ಏಕಾದಶಿಯನ್ನ ನಿಷ್ಠೆಯಿಂದ ಮತ್ತು ಭಕ್ತಿಯಿಂದ ಉಪವಾಸ ಮಾಡುವವರ ಎಲ್ಲ ಪಾಪಗಳು ನಾಶವಾಗುತ್ತೆ ಮತ್ತು ಅವರು ಅಂತಿಮವಾಗಿ ಅಂದರೆ ಅವರ ಅಂತಿಮ ಕಾಲದಲ್ಲಿ ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ತಿಳಿಸ್ಕೊಡುವಂಥ ಕಥೆಯಾಗಿದೆ. ಇದನ್ನು ಕೇಳಿದವರಿಗೂ ಕೂಡ ಈ ವ್ರತಾಚರಣೆಯನ್ನು ಮಾಡಿದಷ್ಟೇ ಪುಣ್ಯ ಲಭಿಸುತ್ತೆ. ಅಂದರೆ ಅವ್ರಿಗೂ ಕೂಡ ಅಷ್ಟೇ ಪುಣ್ಯವನ್ನು ಲಭಿಸುತ್ತೆ. ಹಾಗಾಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಅವರೂ ಕೇಳಿ ಕೃ ದೇವರ ಕೃಪೆಗೆ ಅಂದರೆ ವಿಷ್ಣುವಿನ ಕೃಪೆಗೆ ಪಾತ್ರರಾಗಲಿ ಅಂತ ಹೇಳ್ತಾ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ.
ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಕೇಳ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಓಂ ವಾಸುದೇವಾಯ ನಮಃ ಅಥವಾ ಓಂ ವಿಷ್ಣುವೇ ನಮಃ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.